ಹಾಂ, ಸ್ಟಾರ್ಟ್ ಸರ್.
ಎಲ್ಲ ಕೋಲಾರ ಜಿಲ್ಲೆಯ ಸಾರ್ವಜನಿಕ ಹಾಗೂ ಒಡನಾಡಿ ಬಂಧುಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ಎಂ ಶ್ರೀನಿವಾಸನ್, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಕೋಲಾರ ಜಿಲ್ಲೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೆಚ್ಚಾಗಿ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಂದು ಜನಾಂಗ ಹಾಗೂ ಅಭಿವೃದ್ಧಿ, ಅಲ್ಲದೆ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸ ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತೇವೆ. ಈ ನಿಟ್ಟಿನಲ್ಲಿ ಸಮಾಜದಲ್ಲಿ ಎಲ್ಲರೂ ಕೂಡ ಪ್ರಜಾಪ್ರಭುತ್ವದ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಎಲ್ಲರಿಗೂ ಕೂಡ ಸಮಪಾಲು ಸಮಬಾಲು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜವನ್ನು ಕಟ್ಟಬೇಕಾಗಿದೆ. ಈ ನಿಟ್ಟಿನಲ್ಲಿ ಈಗ ನಮ್ಮಲ್ಲಿ ಏನಾಗತ್ತಂದರೆ, ಎಲ್ಲೋ ಒಂದು ಜಾತಿ ಬಗ್ಗೆನೋ ಕುಲದ ಬಗ್ಗೆನೋ ಮಾ ಒಂದು ಮತದ ಬಗ್ಗೆ ಮಾತಾಡ್ತಕ್ಕಂಥದ್ದಾಗಲಿ, ಮತ್ತು ಬಲಹೀನರ ಬಗ್ಗೆ ಅವರ ಬಗ್ಗೆ ದೌರ್ಜನ್ಯ ನಡೆಸ್ತಕ್ಕಂಥದ್ದಾಗಲಿ, ಇದು ಸಮಾಜಘಾತಕದ ಕೆಲಸಗಳಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಕಾನೂನು ಒಂದು ಬಾಹಿರ ಚಟುವಟಿಕೆಯನ್ನು ಅವರು ಬೈತಕ್ಕಂಥದ್ದಾಗಲಿ, ಅವರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಕಾನೂನಿನ ಬಾಹಿರ ಆಗತ್ತೆ. ಈ ನಿಟ್ಟಿನಲ್ಲಿ ಈ ಕೆಲಸಗಳಿಗೆ ನಾವು ಒತ್ತನ್ನು ಕೊಡಬಾರ್ದು. ಜೊತೆಗೆ ನಾವು ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆಯಿಂದ ಎಲ್ಲ ಕೂಡ ಗ್ರಾಮ ಪಂಚಾಯತಿ, ಹೋಬಳಿ ಮತ್ತು ತಾಲ್ಲೂಕು ಮಟ್ಟದಲ್ಲಿ ಈ ಒಂದು ದೌರ್ಜನ್ಯ ಕಾಯ್ದೆ ಅಡಿ ಇರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ನಿಲ್ಲಿಸಬೇಕು, ಆ ಕೆಲಸಗಳು ಮಾಡಬಾರ್ದು ಅಂತೇಳಿ ಸಮಾಜದಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ, ಈಗ ನಡೀತಾ ಇದೆ. ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾವು ಹೆಚ್ಚಾಗಿ ಇನ್ನೂ ಕೂಡ ವಿದ್ಯೆ ಶಿಕ್ಷಣಕ್ಕೆ ಹೆಚ್ಚನ್ನು ಒತ್ತನ್ನು ಕೊಡ್ತಾ ಇದ್ದೀವಿ. ವಿದ್ಯಾರ್ಥಿ ವೇತನಗಳನ್ನು ಕೊಡ್ತೀವಿ, ಪ್ರೋತ್ಸಾಹಧನಗಳನ್ನು ಕೊಡ್ತೀವಿ ಹೆಚ್ಚು ಅಂಕಗಳನ್ನು ಗಳಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಜೊತೆಗೆ ನಾವು ಅಂತರ್ಜಾತಿ ವಿವಾಹಗಳನ್ನು ಕೂಡ ಮಾಡ್ತಕ್ಕಂಥವ್ರಿಗೆ ನಾವು ಸಹಕಾರವನ್ನು, ಸಹಾಯಧನವನ್ನು ಕೂಡ ಸಹಕಾರ ಸಹ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಜೊತೆಗೆ ಸಾಕಷ್ಟು ನಮ್ಮ ಮೊರಾರ್ಜಿ ಶಾಲೆಗಳು ಒಟ್ಟು ಇಪ್ಪತ್ತು ಇಪ್ಪತ್ತೊಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮತ್ತು ಐದು ಬಿ ಸಿ ಎಮ್ ಇಲಾಖೆಯಲ್ಲಿ ಒಂದು ಏಕಲವ್ಯ ಒಂದು ಶಾಲೆ ಅಂತಕ್ಕಂಥದ್ದು ಕೂಡ ನಮ್ಮ ಶೆಡ್ಯೂಲ್ ಟ್ರೈಬಲ್ ಬರ್ತಕ್ಕಂಥದ್ದು ಶಾಲೆ ಇದ್ದಾವೆ. ಈಗಾಗಲೇ ನಾವು ಎಲ್ಲ ಪತ್ರಿಕೆಗಳು ಪ್ರಕಟಣೆಯನ್ನು ಕೊಟ್ಟಿದ್ದೀವಿ. ಈ ಮಾಹಿಯ ಒಳಗಾಗಿ ಎಲ್ಲ ಅಭ್ಯರ್ಥಿಗಳು ಕೂಡ ಐದನೇ ತರಗತಿಯನ್ನು ಓದ್ತಾ ಇರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಆರನೇ ತರಗತಿಗೆ ನಾವು ಈ ಸಲ ದಾಖಲಾತಿಯನ್ನು ಮಾಡಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಈ ಒಂದು ವಿಚಾರದಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕಾಗಿರೋದ್ರಿಂದ ತಮ್ಮ ಮಕ್ಕಳು ಎಷ್ಟೋ ಜನ ಓದಲಿಕ್ಕೆ ಅವಕಾಶ, ಆ ಪಾಪ ಅವರಿಗೆ ಒಂದು ಆ ಒಂದು ಅವರಿಗೆ ಒಂದು ಹಣದ ಒಂದು ಕೊರತೆ ಇರುತ್ತೆ. ಹೀಗಾಗಿ ಶಾಲೆಗಳು ಬಹಳ ಉತ್ತಮ ರೀತಿಯಲ್ಲಿ ಕೆಲಸವನ್ನು ಈಗಾಗಲೇ ಮಾಡ್ತಾ ಇರೋದರಿಂದ ನಿಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸ್ತಕ್ಕಂಥ ಕೆಲಸದಲ್ಲಿ ನೀವು ಭಾಗಿಗಳಾಗಬೇಕು. ಮಕ್ಕಳಿಗೆ ಹೆಚ್ಚಾಗಿ ಒಳ್ಳೆಯ ರೀತಿಯಲ್ಲಿ ವಿದ್ಯಾಭ್ಯಾಸನ ಕೊಡ್ತಕ್ಕಂಥ ಕೂಡ ತಾವು ಗಮನ ಹರಿಸಬೇಕಾಗಿರೋದ್ರಿಂದ ಈ ಒಂದು ಮಾಹಿಯಲ್ಲಿ ನಮ್ಮಲ್ಲಿ ಎಲ್ಲೆಲ್ಲಿ ನಿಮಗೆ ಮೊರಾರ್ಜಿ ಶಾಲೆಗಳು ಅಲ್ಲಿ ಹೋಗಿ ನೀವು ಅವರನ್ನು ಕಂಡಾಗ ಅರ್ಜಿಯನ್ನು ಕೊಡ್ತಕ್ಕಂಥ ಒಂದು ಅರ್ಜಿಯನ್ನು ಕೊಡ್ತಾರೆ, ಅವ್ರನ್ನ ಭರ್ತಿ ಮಾಡಿ ಕೊಡಬೇಕಾಗತ್ತೆ. ಮತ್ತು ನಮ್ಮಲ್ಲಿ ಏಕಲವ್ಯ ಶಾಲೆ ಏನು ಪರಿಶಿ ಅನುಸೂಚಿತ ಪಂಗಡ ಅಂತ, ಪರಿಶಿಷ್ಟ ವರ್ಗದ ಪಂಗಡ ಅಂತ ಏನು ಕರಿತೀವಿ, ವರ್ಗ ಅಂತ ಹೇಳ್ತೀವಿ. ಅಲ್ಲಿ ಶ್ರೀನಿವಾಸಪುರ ತಾಲ್ಲೂಕು ನೆಲವಂಕಿ ಹೋಬಳಿ ಹುಲಗೂರುಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗಂಗಣ್ಣಗಾರಪಲ್ಲಿ ಅಂತಕ್ಕಂಥದ್ದು ಅಲ್ಲಿ ಒಂದು ಶಾಲೆ ಇದೆ. ಅಲ್ಲಿಯೂ ಕೂಡ ನೀವು ಅರ್ಜಿಯನ್ನು ತೆಗೆದು ಅಲ್ಲಿ ನೀವು ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಅಲ್ಲಿ ದಾಖಲಾತಿಯನ್ನು ಮಾಡಬೇಕಾಗತ್ತೆ.
ಈ ನಿಟ್ಟಿನಲ್ಲಿ ನಾವು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಬೇರೆ ಬೇರೆ ಇಲಾಖೆಗಳಲ್ಲಿ ಕೂಡ ನಾವು ಸಾಕಷ್ಟು ಸಮಾಜ ಕಲ್ಯಾಣ ಇಲಾಖೆಯಿಂದ ಅನುದಾನವನ್ನು ನೀಡ್ತಾ ಇದ್ದೀವಿ. ಆ ಅನುದಾನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಲ್ಲಿ ಪ್ರತಿ ಮಾಹಿತಿಯಲ್ಲೂ ಕೂಡ ನಾವಲ್ಲಿ ಪ್ರಗತಿಯನ್ನು, ಆ ಒಂದು ಏನು ಸರ್ಕಾರದ ಅನುದಾನ ಬರುತ್ತೆ ಅದರ ಒಂದು ಪ್ರಗತಿ ಬಗ್ಗೆ ಪರಿಶೀಲನೆಯನ್ನು ಮಾನ್ಯ ಜಿಲ್ಲಾಧಿಕಾರಿ ನಡೆಸಿಕೊಡ್ತಾರೆ. ಇನ್ನೂ ಹೆಚ್ಚಾಗಿ ನಿಮಗೆ ಇಲಾಖೆಯಿಂದ ಹೆಚ್ಚು ಮಾಹಿತಿಗಳನ್ನು ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿ ಸಹ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಿರ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಜಂಟಿ ನಿರ್ದೇಶಕರಿರ್ತಾರೆ. ಹಾಗಾಗಿ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಕೂಡ ನಮ್ಮಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಅವರ ಅಧೀನದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಾರ್ವಜನಿಕ ಬಂಧುಗಳು ಏನಾದರೂ ಕುಂದುಕೊರತೆಗಳಿದ್ದಲ್ಲಿ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿ ಇಲಾಖೆಯಿಂದ ಸಿಗತಕ್ಕಂಥ ಸವಲತ್ತುಗಳನ್ನು ಸದುಪಯೋಗಪಡಿಸಬೇಕು, ಸದುಪಯೋಗ ಪಡಿಸ್ಕೋಬೇಕೆಂದು ತಮ್ಮಲ್ಲಿ ನಾನು ಎಲ್ಲರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.